ಹೊಸಪೇಟೆಯ ಬಿಜೆಪಿ ಮಂಡಲದ ವತಿಯಿಂದ ಬೈಲುವದ್ದಿಗೇರಿ ಗ್ರಾಮದಲ್ಲಿ ಇಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಸಭೆಗೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸಂಜೀವ ರೆಡ್ಡಿ ಚಾಲನೆ ನೀಡಿದರು. ಈ ವೇಳೆ ಮಂಡಲಾಧ್ಯಕ್ಷ ಶಂಕರ್ ಮೇಟಿ, ಮುಖಂಡರಾದ ಕೆಎಸ್ ರಾಘವೇಂದ್ರ, ಕಿಚಡಿ ಕೊಟ್ರೇಶ್, ಗುಜ್ಜಲ್ ಶ್ರೀನಿವಾಸ್, ಅಂಕಲಮ್ಮ, ಲಕ್ಷ್ಮೀದೇವಿ ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು. ಬಳಿಕ ಸಂಜೀವ ರೆಡ್ಡಿ, ಕೇಂದ್ರ ಸರ್ಕಾರದ 11 ವರ್ಷಗಳ ಸಾಧನೆ ಮತ್ತು ವಿವಿಧ ಜನಪರ ಯೋಜನೆಗಳು, ರಾಜ್ಯ ಸರ್ಕಾರದ ಹಗರಣಗಳು ಮತ್ತು ಜನವಿರೋಧಿ ನೀತಿಗಳ ಬಗ್ಗೆ ಜನರಿಗೆ ತಿಳಿಸುವ ಕೆಲಸ ಆಗಬೇಕು ಎಂದು ಹೇಳಿದರು.
ಶಾಸನ ಅಂದ್ರೆ ಆಡಳಿತ, ಸುಶಾಸನ ಅಂದ್ರೆ ಅತ್ಯುತ್ತಮವಾದ ಆಡಳಿತವನ್ನು ಕೊಡುವಂಥದ್ದು. ಮೂರನೇದು ಬಡವರ ಕಲ್ಯಾಣ. ಈ ಮೂರು ಅಂಶಗಳು ಇಟ್ಕೊಂಡು narendra modi ಅವರು ಕಳೆದ 11 ವರ್ಷಗಳಿಂದ ಈ ದೇಶದಲ್ಲಿ ಆಡಳಿತನ ಮಾಡ್ತಾ ಇದ್ದಾರೆ.
ಕಿಚಡಿ ಕೊಟ್ರೇಶ್, ಭ್ರಷ್ಟಾಚಾರ ರಹಿತ ಆಡಳಿತ ಸೇವೆಗೆ ಪ್ರಧಾನಿ narendra modi ಅವರು ಕರೆ ನೀಡಿದ್ದಾರೆ ಎಂದರು.
ದೇಶ ಯಾವ್ದಂತಂದ್ರೆ ಇವತ್ತು ಭಾರತ. ಬರೀ 11 ವರ್ಷಗಳಲ್ಲಿ ವಿಶ್ವಗುರುದತ್ತ ಭಾರತವನ್ನು ಕೊಂಡೊಯ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಪ್ರಪಂಚದ ಯಾವ್ದಾದ್ರು ಒಬ್ಬ ದೊಡ್ಡ ನಾಯಕ ಇದ್ರೆ ಅದು narendra modi ಅವರು. ಇವತ್ತಂತ ಮಹಾನ್ ನಾಯಕರು ನಮಗೆ ಸಿಕ್ಕಿರ್ತಕ್ಕಂಥದ್ದು ಸುದೈವ.
ಗುಜ್ಜಲ್ ಶ್ರೀನಿವಾಸ್, ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕವಾಗಿ ದೇಶವನ್ನು ಸದೃಢಗೊಳಿಸಿ ದೇಶದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಿದವರು ಪ್ರಧಾನಿ narendra modi ಎಂದು ತಿಳಿಸಿದರು.
ಕೂಡ ಅನೇಕ ಬಲಿಷ್ಠ ರಾಷ್ಟ್ರವಾಗಿ ಇಡೀ ದೇಶದ 195 ರಾಷ್ಟ್ರಗಳಲ್ಲಿ ಮೋದಿಜಿಯವರನ್ನ ವಿಶ್ವಗುರು ಅಂತ ಕೂಡ ಇವತ್ತು ಎಲ್ಲರೂ ಕೂಡ ಒಪ್ಪಿದ್ದಾರೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ದೂರದರ್ಶನದೊಂದಿಗೆ ವಿಶ್ವಕರ್ಮ ಯೋಜನೆ ಫಲಾನುಭವಿ ಬೈಲುವದ್ದಿಗೇರಿ ಗ್ರಾಮದ ನಿವಾಸಿ ಜಂಬುನಾಥ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಿಂದ ಸ್ವಾವಲಂಬಿಯಾಗಿ ಜೀವನ ನಡೆಸಲು ಸಹಕಾರಿಯಾಗಿದೆ ಎಂದರು.
ಅವಕಾಶ ಇದೆ. ನಮಗೂ ಕೂಡ ಅಲ್ಲಿ ಲೋನ್ ತಗೊಂಡಿದ್ದೀವಿ ಅದರಲ್ಲಿ, ಮತ್ತೆ ನಮಗೆ ಸಲಕರಣೆಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ. ಆ ಒಂದು ಇದರಿಂದ ನಾವು ನಮ್ಮ ಕಾರ್ಯದಲ್ಲಿ ನಾವು ಅದನ್ನ ಉಪಯೋಗ ಮಾಡ್ಕೊಂಡಿದ್ದೀವಿ.